ಭಾರತದ ಬಗ್ಗೆ ಬಾಂಗ್ಲಾದೇಶ ಹೊಸ ಖ್ಯಾತಿಯನ್ನ ತೆಗೆದಿದೆ. ಭಾರತವನ್ನೇ ಛಿದ್ರ ಛಿದ್ರ ಮಾಡಬೇಕು ಅಂತ ಹೇಳ್ಬಿಟ್ಟು ಬಾಂಗ್ಲಾ ಹೇಳ್ತಾ ಇರುವಂಥದ್ದು. ಭಾರತ ಛಿದ್ರವಾಗದ ಹೊರತು ಬಾಂಗ್ಲಾದಲ್ಲಿ ಶಾಂತಿ ಅಂತ ಹೇಳಲಾಗ್ತಾ ಇದೆ. ಭಾರತ ಬಗ್ಗೆ ಬಾಂಗ್ಲಾದೇಶ ಹೊಸ ಖ್ಯಾತಿಯನ್ನ ತೆಗೆದಿರುವಂಥದ್ದು. ಭಾರತವನ್ನೇ ಛಿದ್ರ ಛಿದ್ರ ಮಾಡಬೇಕು ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ಬಾಂಗ್ಲಾದಲ್ಲಿ ಶಾಂತಿ ನೆಲೆಸಲ್ಲ. ನಾಲ್ಗೆ ಹರಿಬಿಟ್ಟ ಬಾಂಗ್ಲಾ ಮಾಜಿ ಸೇನಾ ಮುಖ್ಯಸ್ಥ ಅಬ್ದುಲ್ ಅಮಾನ್ ಅಜ್ಮಿ ಕಿತಾಪತಿಯ ಹೇಳಿಕೆ. ಉಭಯ ದೇಶಗಳ ಸಂಬಂಧಕ್ಕೆ ಹುಳಿ ಹಿಂಡುವಂತಹ ಕೆಲಸ ಆಗ್ತಾ ಇರುವಂಥದ್ದು.
ভারত যতদিন টুকরা টুকরা না হয়ে যাবে কেয়ামত, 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 ভারত যতদিন টুকরা।